ಸ್ನೇಹಿತರೆ, ಇದೀಗ ಈ ವಾರ ಬಿಗ್ ಬಾಸ್ ಮನೆಯಿಂದ ಡಬಲ್ ಎಲಿಮಿನೇಷನ್ ಕೂಡ ನಡೀತಾ ಇದೆ ವೀಕ್ಷಕರೇ. ಸೊ ಬನ್ನಿ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಶನಿವಾರ ಭಾನುವಾರ ಬಂದರೆ ಸಾಕು ವೀಕ್ಷಕರೇ, ಸ್ಪರ್ಧಿಗಳಿಗೆ ಭಯ ಸ್ಟಾರ್ಟ್ ಆಗೋದಂತೂ ಪಕ್ಕ. ಕಿಚ್ಚ ಸುದೀಪ್ ಬಂದರೆ ಸಾಕು, ಸ್ಪರ್ಧಿಗಳಿಗೆ ಮನರಂಜನೆಯೂ ಕೂಡ ಹೌದು, ಹಾಗೆ ಭಯ ಕೂಡ ಹೌದು. ಯಾರಿಗೆ ಬೈತಾರೆ, ನಮಗೆ ಬೈತಾರಾ ಅನ್ನುವ ಭಯ ಕೂಡ ಸ್ಪರ್ಧಿಗಳಿಗೆ ಕಾಡ್ತಾ ಇರುತ್ತೆ. ಅದರಲ್ಲಿ ಬಿಗ್ ಬಾಸ್ ಕೊಡ್ತಿರುವಂಥ ಟ್ವಿಸ್ಟ್ ಏನಪ್ಪ ಅಂದರೆ, ಗಂಟೆ ಗಂಟೆಗೂ ಒಂದು ಭಯ ಕೂಡ ಸ್ಟಾರ್ಟ್ ಮಾಡ್ತಾ ಇರುತ್ತೆ. ಹಾಗಾಗಿ ಇವತ್ತು ಸ್ಪರ್ಧಿಗಳಿಗೆ ಭಯ ಹುಟ್ಟಿಸಿದೆ ಬಿಗ್ ಬಾಸ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ವಾರ ಡಬಲ್ ಎಲಿಮಿನೇಷನ್ ಕೂಡ ಇದೆ. ಡಬಲ್ ಎಲಿಮಿನೇಷನ್ನಲ್ಲಿ ಐಶ್ವರ್ಯ ಹಾಗೂ ಶಿಶಿರ್ ಅವರು ಆಚೆ ಹೋಗುವ ಒಂದು ಸೂಚನೆ ಕೂಡ ಕಾಣ್ತಾ ಇದೆ ವೀಕ್ಷಕರೇ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ರೀತಿಯ ಆಟಗಳನ್ನು ಆಡದೆ ಮೌನವಾಗಿ ಕುಳಿತಿರುವಂಥ ಶಿಶಿರ್ ಹಾಗೆ ಐಶ್ವರ್ಯ ಅವರ ಇಬ್ಬರನ್ನು ಕೂಡ ಅಭಿಮಾನಿಗಳು ಸಪೋರ್ಟ್ ಮಾಡದೆ ಅವರ ಮತಗಳ ಒಂದು ಅಂಕ ಕಡಿಮೆ ಮತಗಳನ್ನು ಪಡೆದುಕೊಂಡಿದ್ದಾರೆ ಅನ್ನುವ ನಿಟ್ಟಿನಲ್ಲಿ ಇವತ್ತು ಡಬಲ್ ಎಲಿಮಿನೇಷನ್ ಇದೆ. ಸೊ ಈ ವಾರ ಡಬಲ್ ಎಲಿಮಿನೇಷನ್ ಕೂಡ ಪಕ್ಕಾ ಅನ್ನುವ ಸುದ್ದಿ ಈಗ ಮಾಹಿತಿ ಹೊರಬಿದ್ದಿದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಕಿಚ್ಚ ಸುದೀಪ್ ಎಂಟ್ರಿ ಕೊಡ್ತಲೇ ಬಾಜ್ ಒಂದು ಸಖತ್ ಟ್ವಿಸ್ಟ್ ಕೊಡ್ತಾರೆ. ಸೊ ಆದರೆ ಸ್ಪರ್ಧಿಗಳು ಇವತ್ತು ಐಶ್ವರ್ಯ ಹಾಗೆ ಶಿಶಿರ್ ಅವರನ್ನು ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಲು ಭಾಳ ಪ್ರಯತ್ನ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಶಿಶಿರ್ ಆಗಿರ್ಬೋದು, ಹಾಗೆ ಐಶ್ವರ್ಯ ಅವರ ಒಂದು ಯಾವುದೇ ಒಂದು ಸ್ಪರ್ಧೆಗಳಲ್ಲೂ ಕೂಡ ಅಷ್ಟು ಪ್ರಾಮುಖ್ಯತೆಯನ್ನು ಕಂಡಿಲ್ಲ, ಅವರು ಅಷ್ಟು ಆಟವನ್ನು ಆಡಿಲ್ಲ. ಹಾಗಾಗಿ ಬಿಗ್ ಬಾಸ್ ಮನೆಯಿಂದ ಡಬಲ್ ಎಲಿಮಿನೇಷನ್ಗೆ ಇವರ ಇಬ್ಬರನ್ನು ಕೂಡ ಹೊರಗಳಿಸಲು ಕಿಚ್ಚ ಸುದೀಪ್ ಬರ್ತಾರೆ ಅನ್ನುವ ಸುದ್ದಿ ಕೂಡ ಇದೆ. ಸೊ ಈ ವಾರ ಬಿಗ್ ಬಾಸ್ ಮನೆಯಿಂದ ಡಬಲ್ ಎಲಿಮಿನೇಷನ್ ಪಕ್ಕ ಅನ್ನುವ ಮಾತು ಕೂಡ ಇದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಡಬಲ್ ಎಲಿಮಿನೇಷನ್ಗೆ ಯಾವ ಸ್ಪರ್ಧಿ ಹೋಗಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು ಕೂಡ ಬಿಗ್ ಬಾಸನ್ನು ನೋಡ್ತಾ ಇದ್ದರೆ ಸೊ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಸೊ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಎಂಬುದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.